ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, so ರೆಡಿಯಾಗಿಯೇ ವ್ಲಾಗನ್ನ start ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ಇವತ್ತು ಹೊಸ ವರ್ಷ ಅಲ್ವಾ, ಹೊಸ ವರ್ಷದ ದಿನ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ದೀಪ ಎಲ್ಲ ಹಚ್ಚಿ ಆಯಿತು, ಸಂಜೆ ಆಗಿದೆ ಆಲ್ರೆಡಿ, ಬೆಳಗ್ಗೆಯಿಂದ ಮನೆ ಕ್ಲೀನಿಂಗೇ ಆಗೋಯ್ತು. ಸೊ ಹಾಗಾಗಿ ಯಾವ ದೇವಸ್ಥಾನ ಅಂತ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಷ್ಟೋ ಕೆಲಸಗಳ ಮಧ್ಯೆ ನಾವು ಏನು ಅಂದ್ಕೊಂಡಿದ್ದೀವಿ ಅದಕ್ಕೆ ಹೋಗಲೇಬೇಕು ಅನ್ನೋದು ಇದ್ದೇ ಇರುತ್ತೆ. ಹೊಸ ವರ್ಷದ ದಿನ ಹಾಗೆ ಹೀಗೆ ಅಂತ ಅಂದ್ಕೊಳ್ಳೋದು ಬೇಡ. ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲ ದೇವರು ಒಳ್ಳೇದು ಮಾಡಲಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ. ನಾವು ಪ್ರತಿ ವರ್ಷ ಏನು ದೇವಸ್ಥಾನಕ್ಕೆ ಹೋಗ್ತಿರ್ಲಿಲ್ಲ, ಅದು ನೆನಪು ಇಲ್ಲ ನನಗೆ, ಸುಮ್ಮನೆ ಮನೆಯಲ್ಲೇ ಇರ್ತಾಯಿದ್ವಿ. ಸೊ ಇದೇ ಫಸ್ಟ್ ವರ್ಷ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿರೋದು. ನಾವು ಬಂದಿರೋದು ದಸರಘಟ್ಟದ ಚೌಡೇಶ್ವರಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಅಂತೂ ತುಂಬಾ ಫೇಮಸ್ಸು. ನಮ್ಮೂರಿಂದ ಸ್ವಲ್ಪ ದೂರನೇ ಆಗುತ್ತೆ, ಮೂವತ್ತೈದು ಕಿಲೋಮೀಟರ್ ಏನೋ ಆಗುತ್ತೆ. ಬಟ್ ನಾವು ಸಂಜೆ ಹೊರಟಿದ್ರಿಂದ ನಮ್ಮನೆಯವ್ರಿಗೊಂದೇ ಅಲ್ಲಿ ದೇವಸ್ಥಾನ ಓಪನ್ ಇರುತ್ತಾ ಕ್ಲೋಸ್ ಇರುತ್ತಾ ಅನ್ನೋದು. ಯಾಕಂದರೆ ಹೋದ ಸಾರಿ ನಾವು ಹಿರಿಸಾವೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಮೂರು ಗಂಟೆವರೆಗೂ ಇದ್ದು ಆಮೇಲೆ ಬಾಗಿಲು ಹಾಕ್ಕೊಂಡು ಹೋಗ್ಬಿಟ್ಟಿದ್ರು. ನಾವು ಊರೊಳಗಡೆ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಮಡ್ಲಕ್ಕಿ ಕೊಟ್ಬಿಟ್ಟು ಬಂದಿದ್ವಿ. ಈ ಸರಿನೂ ಕೂಡ ಅಷ್ಟೇ, ಎಲ್ಲಿ ಈ ಥರ ಆಗಿಬಿಡುತ್ತೆ ಅನ್ನೋ ಭಯ ಇತ್ತು. ಹಾಗೆಯೇ ನಾನು ಗೂಗಲ್ನ ಸರ್ಚ್ ಮಾಡಿದೆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ದೇವಸ್ಥಾನ ಓಪನಿಂಗ್ ಇರುತ್ತೆ ಅಂತ ಹೇಳಿ ತೋರಿಸಿದ್ರು. ಫೈನಲಾಗಿ ಬಂದು ನೋಡಿದ್ವಿ, ತುಂಬ ಜನ, ಇವತ್ತು ಹೊಸ ವರ್ಷ ಅಲ್ವಾ, ಎಷ್ಟೋ ಜನಕ್ಕೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಒಳ್ಳೇದಾಗಲಿ ಈ ವರ್ಷ ಎಲ್ಲ ಅಂತ ಕೇಳ್ಕೋಬೇಕು ಅಂತ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ. ಅದೇ ರೀತಿ ಆ ಊರಿನ ಸುತ್ತಮುತ್ತ ಇರುವಂಥವರೆಲ್ಲ ಬಂದು ಹಣ್ಕಾಯಿ ಮಾಡಿಸ್ಕೊಂಡು ಹಾಗೆ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಕೂಡ ಹೋಗ್ತಾಯಿದ್ರು. ಇಲ್ಲಿಗೆ ಬಂದವರೆಲ್ಲರೂ ಕೂಡ ಕುಂಕುಮಾರ್ಚನೆಯನ್ನು ಮಾಡಿಸ್ತಾರೆ ದೇವಿಗೆ. ನಾವು ಕೂಡ ಅಷ್ಟೇ ದೇವ್ರ ಹತ್ರ ಕುಂಕುಮಾರ್ಚನೆ ಮಾಡಿಸಿ ಹಾಗೆ ಈ ವರ್ಷ ಎಲ್ಲ ನಾವು ಅಂದ್ಕೊಂಡಿರೋದೆಲ್ಲನೂ ಕೂಡ ಆಗಲಿ ಅಂತ ಹೇಳಿ ಕೇಳ್ಕೊಂಡ್ವಿ ದೇವಿ ಹತ್ರ. ಸೊ ನಾವೇನೇ ಕೇಳ್ಕೊಂಡ್ರು ಚೌಡೇಶ್ವರಿ ತಾಯಿ ಎಲ್ಲನೂ ಕೂಡ ಕೊಡ್ತಾ ಬಂದಿದ್ದಾಳೆ. ನಮಗೇನೋ ಅದೊಂದು ನಂಬಿಕೆ, ಈ ವರ್ಷವೂ ಕೂಡ ನಾವು ಅಂದ್ಕೊಂಡಿದ್ದು ಎಲ್ಲನೂ ಆಗಲಿ ಅಂತ ಹೇಳ್ಬಿಟ್ಟು ದೇವರ ಹತ್ರ ಒಳ್ಳೆ ಪಾರ್ ಪ್ರಾರ್ಥನೆ ಮಾಡಿಕೊಂಡು ಹಾಗೆಯೇ ಹೊರಡೋ ಸಮಯದಲ್ಲಿ ಕೆಲವೊಂದು ಫೋಟೋಸ್ ಎಲ್ಲ ತೆಕ್ಕೊಳ್ಳೋದಿತ್ತು. ಗೋಪುರ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಎಷ್ಟು ಸರಿ ನೋಡಿದ್ರು ನೋಡಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಸೊ ಈ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ಕಮೆಂಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳೇ ಜಾಸ್ತಿ ಇತ್ತು. ಇವತ್ತು ದೇವಸ್ಥಾನ ಸಂಜೆ ಮೇಲೆ ಹೋಗಿದ್ರಿಂದ ಓಪನ್ ಇರುತ್ತೋ ಇಲ್ವೋ ಅಂತ ಗೊತ್ತಾಗ್ತಿರ್ಲಿಲ್ಲ, ಹಾಗೆ ಓಪನ್ ಇತ್ತು. ಜನನು ಕೂಡ ಬರ್ತಾ ಇದ್ರು, ಹೋಗ್ತಾ ಇದ್ರು. ದರ್ಶನ ಆಯ್ತು, ಕುಂಕುಮಾರ್ಚನೆ ಮಾಡಿಸ್ಕೊಂಡು. ಪ್ರತಿ ಸರಿನೂ ಇಲ್ಲಿ ನಾವು ಕುಂಕುಮಾರ್ಚನೆ ಮಾಡಿಸ್ಕೊಂತಾನೆ ಇರ್ತೀವಿ. ಸೊ ಇವತ್ತು ಒಂದು ಒಳ್ಳೆ ದೇವ್ರ ದರ್ಶನ ಆಯ್ತು ಅಂತಾನೆ ಹೇಳ್ಬಹುದು. ಸೊ ಇವಾಗ ಮನೆಗೆ ಹೊರಟಿದೀವಿ. ಹಾಗೇನೆ ನಾನು ಬ್ಲೌಸ್ ಸ್ಟಿಚಿಂಗ್ ಅಂತ ಹೇಳಿ ಕೊಟ್ಟಿದ್ದೆ, ಅದನ್ನು ಕೂಡ ಇಸ್ಕೊಂಡು ಹಾಗೆ ಮನೆಗೆ ಹೋಗ್ಬೇಕು. ಸೊ ನೋಡೋಣ, ಇವತ್ತು ನ್ಯೂ ಇಯರ್ ಅಲ್ವಾ, ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಥವಾ ಮನೇಲಿ ಏನಾದ್ರು ಸ್ಪೆಷಲ್ ಮಾಡ್ತೀನಿ. ಏನು ಮಾಡ್ತೀನಿ ಅಂತ ಮನೆಗೆ ಹೋದ್ಮೇಲೆ ನಿಮಗೆ ತಿಳಿಸ್ತೀನಿ.
ದೇವಸ್ಥಾನದ ಟರ್ನಿಂಗಿಂದ ಬರಬೇಕಾದ್ರೆ, ಊರಿಂದ ಬರಬೇಕಾದ್ರೆ ಅಲ್ಲಿ ಸಮೋಸ ಮತ್ತು ವಡಾಪಾವ್ ಮಾಡ್ತಾಯಿದ್ರು. ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು, ಹೊಟ್ಟೆ ತುಂಬಾ ಹಸುವಾಗಿತ್ತು, ಅದಕ್ಕೋಸ್ಕರ ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆಯೇ ಸ್ವಲ್ಪ ಕೆಲಸ ಇದೆ ಸಿಟಿನಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ.
ಸಾಯಂಕಾಲ ಅಂದರೆ ಸ್ವಲ್ಪ ಲೇಟೇ ಆಯಿತು ಬಂದಿದ್ದು. ಬ್ಲೌಸ್ ಎಲ್ಲನೂ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೆ ಅಲ್ವಾ, ಅದು ಒಂದು ಬ್ಲೌಸ್ ಅಂತೂ ಒಂದು ಚೆನ್ನಾಗಿ ಹೊಲ್ದಿದ್ದಾರೆ, ಇನ್ನೊಂದು ಚೆನ್ನಾಗಿ ಹೊಲ್ದಿಲ್ಲ. ಅದನ್ನು ಮತ್ತೆ ನಾನು ಎಲ್ಲ ಸ್ಟಿಚಿಂಗ್ ಬಿಚ್ಚಿಬಿಟ್ಟು ನಾನು ಅದನ್ನು ಸ್ವಲ್ಪ ಎಲ್ಲನೂ ಕಟ್ಟಿಂಗ್ ಮಾಡಿಕೊಂಡು ಹೊಲ್ಕೊಬೇಕು. ಅದು ಹೇಗೇಗೋ ಮಾಡಿಬಿಟ್ಟಿದ್ದಾರೆ. ಸೊ ಸೊ ಇವಾಗ ಬಂದು ತುಪ್ಪ ಕಾಯಿಸ್ತಾ ಇದ್ದೀನಿ, ಯಾಕಂದರೆ ಇವಾಗ ಖೀರ್ ಮಾಡೋಣ ಅಂತ ಹೇಳಿ ಏನು ಮಾಡೋದಕ್ಕಾಗಲ್ಲ, ಇವಾಗ ತುಂಬ ಟೈಮ್ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ತಿಳಿಸಾರು ಅನ್ನ ಮಾಡಿಬಿಟ್ಟು ಖೀರ್ ಮಾಡಿ ಬೋಂಡ ಮಾಡೋಣ ಅಂತ ಸಿಂಪಲಾಗಿ ಮಾಡ್ತಾ ಇದ್ದೀನಿ ಇವತ್ತಷ್ಟೇ. ನಾನು ವಡೆ ಮಾಡೋಣ ಅಂತ ಅಂದ್ಕೊಂಡೆ, ಬೆಳಗ್ಗೆ ನೆನ್ ನೆನಪೇ ಆಗಲಿ ನನಗೆ, ಸಂಜೆನೂ ಕೂಡ ನೈಟು. ಸೊ ಮನೆಗೆ ವಾಪಸ್ ಬರಬೇಕಾದ್ರೆ ನೆನಪಾಯಿತು, ವಡೆನೇ ಮಾಡ್ಬೋದಿತ್ತಲ್ವ ಇವತ್ತು ಅಂತ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಖೀರ್ ಮಾಡಿಬಿಟ್ಟು ಬೋಂಡ ಮಾಡ್ತೀನಿ. ಆಲ್ರೆಡಿ ತಿಳಿ ಸಾಂಬಾರಿಗೆ ಎಲ್ಲ ಬೇಳೆ ಎಲ್ಲ ರೆಡಿ ಮಾಡಿದ್ದೀನಿ, ಅದು ಒಗ್ಗರಣೆ ಮಾಡಬೇಕು. ಅಷ್ಟರೊಳಗೆ ಖೀರ್ ಮಾಡಿ ಮತ್ತು ಬೋಂಡಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸೊ ರೈಸು ಮತ್ತು ಇದು ತಣ್ಣಗಾಗೋದ್ರೊಳಗೆ ಅವೆರಡು ಕೂಡ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ತುಪ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಾದಮೇಲೆ ರೈಸ್ಗೆ ಇಟ್ಬಿಡ್ತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತು ಹೊಸ ವರ್ಷ ಅಲ್ವಾ, ಹೊಸ ವರ್ಷದ ದಿನ ನೀವೆಲ್ಲ ಹೇಗೆ ಆಚರಿಸಿದ್ರಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹೊಸ ವರ್ಷದ ದಿನ ನಾವು ಕೂಡ ತುಂಬಾ ಚೆನ್ನಾಗಿ, ಬೆಳಗ್ಗೆಯಿಂದ ಸ್ವಲ್ಪ ಕೆಲಸಗಳಿತ್ತು ಅನ್ನೋದೊಂದು ಬಿಟ್ಟರೆ ಸಂಜೆ ದೇವಸ್ಥಾನಕ್ಕೆ ಹೋದ್ಮೇಲೆ ಅದೆಲ್ಲವೂ ಕೂಡ ಒಂದು ಟೆನ್ಷನ್ ಹೊರಟೋಯ್ತು. ಸೊ ಇವಾಗ ಏನು ಅಂತಂದರೆ, ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ಶೇರ್ ಮಾಡಿದ್ದೆ ಇಯರ್ ಎಂಡ್ದು, ನಮ್ಮ ಮನೆಯವರು ಕೂಡ ಅಡುಗೆ ಮನೆದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ಅದು ನೋಡೋರಿಗೆ ಹೇಗೆ ಬೇಕಾದ್ರೂ ತಿಳ್ಕೊಬೋದು, ಅಂದರೆ ಅದನ್ನು ಕೆಟ್ಟದು ಅಂತನಾದರೂ ಅನ್ಕೋಬೋದು, ಇಲ್ಲ ಒಳ್ಳೆಯದು ಅಂತನಾದರೂ ಅನ್ಕೊಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಸೊ ಅಡುಗೆ ಮನೆ ಕೆಲಸ ಎಲ್ಲ ಮಾಡ್ತೀಯಲ್ಲಪ್ಪ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರಿಗೆ. ಈ ವಿಡಿಯೋನ ಅವರು ಕೂಡ ನೋಡ್ತಾ ಇರ್ಬೋದು. ನಾನು ಹೇಳೋದು ಇಷ್ಟೇ, ನಾನು ಪಕ್ಕದ ಮನೆಯವ್ರನ್ನ ಕರೆಯೋದಕ್ಕಾಗಲ್ಲ ಅಲ್ವಾ ಹೆಲ್ಪ್ ಮಾಡೋದಕ್ಕೆ, ಅದಕ್ಕೋಸ್ಕರ ನಾವು ನಮ್ಮ ಗಂಡಂದಿರ ಹತ್ರ ಹೆಲ್ಪ್ನ ತಗೋತೀವಿ. ಸೊ ಅಷ್ಟೇ, ಸಿಂಪಲ್ಲಾಗಿ ನಾನು ಇದನ್ನು ಹೇಳಿ ಮುಗಿಸ್ತೀನಿ. ಯಾಕೆ ಅಂದರೆ ಅವರೇ ಅರ್ಥ ಮಾಡ್ಕೋಬೇಕು ಅದನ್ನೆಲ್ಲ. ಸುಮ್ಮನೆ ಅವ್ರು ಇವ್ರ ಕಾಲು ಎಳೆಯೋದೇ ಕೆಲವೊಬ್ರಿಗೆ ಕೆಲಸ ಇರುತ್ತೆ, ಕುತ್ಕೊಳ್ಳೋದಕ್ಕೆ ಅಂದರೆ ಕೆಲಸ ಮಾಡೋದಕ್ಕೆ ಅವರಿಗೆ ಏನೂ ಇರೋದಿಲ್ಲ ಅಲ್ವಾ. ಈ ಥರನಾದ್ರೂ ಇನ್ನೊಬ್ರು ಕಾಲು ಎಳೆಯೋದು, ಇನ್ನೊಬ್ರನ್ನ ಹಾಗೆ ಹೀಗೆ ಅಂತ ರೇಗಿಸೋದೇ ಇರುತ್ತೆ. ನಾನು ಹೇಳೋದು ಅವ್ರ ಮನೆಗಳಲ್ಲಿ ಎಲ್ಲೋ ಪಕ್ಕದ ಮನೆಯವ್ರನ್ನ ಕರೆದು ಹೆಲ್ಪ್ ತಗೋತಾರೇನೋ, ಬಟ್ ನಾವೆಲ್ಲ ಪಕ್ಕದ ಮನೆಯವ್ರನ್ನೆಲ್ಲ ಕರೆದು ಹೆಲ್ಪ್ ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ಹೆಣ್ಮಕ್ಳೆಲ್ಲ ತೋಟಕ್ಕೆ ಹೋಗಿ ಕೆಲಸ ಮಾಡೋದನ್ನು ಯಾರೂ ಕೂಡ ಆಡ್ಕೊಳ್ಳೋದಿಲ್ಲ. ಅದೇನೇ ಗಂಡು ಮಕ್ಳೇನಾದರೂ ಅಡುಗೆ ಮನೆಗೆ ಬಂದು ಹೆಂಡ್ತಿರ್ಗೆ ಸಪೋರ್ಟ್ ಮಾಡ್ತಾರೆ ಅಂದಾಗ ಎಲ್ಲರೂ ಕೂಡ ಆಡ್ಕೊತಾರೆ. ಬಟ್ ಏನಕ್ಕೆ ಅಂತ ಅರ್ಥ ಆಗೋದಿಲ್ಲ. ಸೊ ಈ ಥರ ಮೆಂಟಾಲಿಟಿ ಇರೋರು ಅಟ್ಲೀಸ್ಟ್ ಈ ವರ್ಷನಾದ್ರೂ ಸ್ವಲ್ಪ ನಿಯತ್ತಾಗಿ ಯೋಚನೆ ಮಾಡಿ, ಇನ್ನೊಬ್ರನ್ನ ಕಾಲು ಎಳೆಯೋದು, ಇನ್ನೊಬ್ರ ಇನ್ನೊಬ್ರನ್ನ ರೇಗಿಸೋದು ಇದನ್ನೆಲ್ಲ ಬಿಟ್ಟು ನಿಮ್ಮ ಮನೇಲಿ ಏನು ಕೆಲಸ ಇದೆ ಅದನ್ನು ನೋಡಿಕೊಂಡು ನಿಮ್ಮ ಜೀವನನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಿಮಗೇನು ಅನಿಸುತ್ತೆ, ಗಂಡಂದಿರು ಏನಾದರೂ ನಮಗೆ ಹೆಲ್ಪ್ ಮಾಡಿದ್ರೆ ಅದು ಕೆಟ್ಟದ್ದಾ ಇಲ್ಲ ಒಳ್ಳೇದಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಮೈಂಡ್ ಸೆಟ್ ಇರೋರಿಗೆ ಯಾವ ಥರ ಏನು ಹೇಳಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನಗನ್ಸಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ.
ಹಾಯ್, ಎಸ್, ಇವಾಗ ನಾನು ಬ್ಲೌಸ್ ಇಸ್ಕೊಂಬಂದೆ ಅಂತ ಹೇಳಿದೆ ಅಲ್ವಾ, ಅದು ಒಂದು ಬ್ಲೌಸ್ ಚೆನ್ನಾಗಿ ಹೊಲ್ದಿದ್ದಾರೆ. ಇದು ಸೊ ಎಸ್, ಇದು ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಇದೇನು ಮಾಡಿದ್ದಾರೆ, ಇಲ್ಲಿ ಲೂಸ್ ಲೂಸ್ ಥರ ಆಗಿದೆ, ಸ್ವಲ್ಪ ಇಲ್ಲಿ ಟೈಟ್ ಮಾಡ್ಕೊಬೇಕು. ಹಾಗೆ ಬ್ಯಾಕ್ ಕೂಡ ಅಷ್ಟೇ ನೋಡಿ. ಸೊ ಬ್ಯಾಕ್ ವರ್ಕ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಈ ಡಿಸೈನು. ಹಾಗೆ ಒಂದ್ಸರಿ ವೇರ್ ಕೂಡ ಮಾಡಬೇಕಲ್ವಾ ಹೇಗಾದರೂ ಆಗಲಿ. ಸೊ ಹಾಗಾಗಿ ವೇರ್ ಕೂಡ ಮಾಡಿ ಒಂದ್ಸರಿ ಎಲ್ಲನೂ ಕೂಡ ನೋಡಿದೆ, ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಮಾಮೂಲಿ ಚೆನ್ನಾಗಿ ಹೊಲ್ದಿದ್ದಾರೆ. ಸೊ ಇನ್ನೊಂದು ಬ್ಲೌಸ್ ಬಂದು ಇದು. ಸೊ ಈ ವರ್ಕ್ ನೀವು ನೋಡಿರ್ತೀರಾ ಅಲ್ವಾ. ಸೊ ಇದು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ನಾನು ಸ್ವಲ್ಪ ಲೆಂತ್ ಅಂದರೆ ಸ್ವಲ್ಪ ಡೀಪ್ ಹೊಲಿರಿ ಅಂತ ಹೇಳಿದ್ದೆ. ಇವರು ಹೇಗೆ ಬೇಕು ಹಾಗೆ ಹೊಲ್ದಿದ್ದಾರೆ. ಸೊ ನನಗೆ ಗೊತ್ತಾಗ್ತಾ ಇಲ್ಲ ಈ ಶೋ ಇದು ಏನು ಡಿಸೈನ್ ಕೊಟ್ಟಿದ್ದೀನಿ, ಇದು ಸ್ವಲ್ಪ ನಮಗೆ ಬ್ಯಾಕಲ್ಲಿ ಇಲ್ಲಿ ಬಂದಿದೆ ಅಲ್ವಾ. ಸೊ ಇದಕ್ಕಿಂತ ಒಂದು ಸ್ವಲ್ಪ ಡೌನ್ ಬರಬೇಕು ಬ್ಯಾಕಲ್ಲಿ, ಬಟ್ ಇದು ಸ್ವಲ್ಪ ಮೇಲಕ್ಕೆ ಬರೋ ಹಾಗೆ ಮಾಡಿದ್ದಾರೆ. ನಾನು ವರ್ಕ್ ಮಾಡಿದ್ದೀನಿ ಅಲ್ವಾ. ಸೊ ನೋಡಿ ಇಲ್ಲಿ ವರ್ಕ್ ಮಾಡಿದ್ರು ಮೇಲ್ಗಡೆ ಇವರು ಕಟ್ ಮಾಡಿಕೊಂಡು ಇಲ್ಲಿಂದ ಸ್ಟಿಚಿಂಗ್ನ ತಗೊಳ್ಳೋದು ಬಿಟ್ಟು ಸೊ ವರ್ಕ್ ಮೇಲಿಂದಲೇ ಸ್ಟಿಚಿಂಗ್ ತೊಗೊಂಡಿದ್ದಾರೆ. ಯಾವ ರೀತಿ ಇವರು ನನ್ನ ಮೆಜರ್ಮೆಂಟ್ ಏನು ಕೂಡ ಕೊಟ್ಟಿರಲಿಲ್ಲ, ಒಂದು ಡೀಪ್ ನೆಕ್ಕಿಂದ ಒಂದು ಅಳತೆ ಬ್ಲೌಸಿನ ಕೊಟ್ಟಿದ್ದೆ. ಸೊ ಇವಾಗ ಸ್ಲೀವ್ದು ಹೇಗೆ ಹೇಗೋ ಮಾಡಿಬಿಟ್ಟಿದ್ದಾರೆ. ಇಲ್ಲೆಲ್ಲ ನೋಡಿ ಇಲ್ಲಿ
ಪ್ಯಾಚ್ ಪ್ಯಾಚ್ ಎಲ್ಲ ಹಾಕ್ಕೊಂಡು, ಹಾಗೆಯೇ ಇಷ್ಟು ಅಗಲ ಸ್ಲೀವ್ ಬಂದಿದೆ, ಇಷ್ಟು ಅಗಲ ನೋಡಿ. ನಾವು ಡ್ರೆಸ್ ಏನು ಹಾಕೊತೀವಿ, ಡ್ರೆಸ್ಗಳಿಗೆ ಇರೋಷ್ಟು ಶೋಲ್ಡರ್ನ ಇವರು ಬ್ಲೌಸಿಗೆ ತಗೊಂಡಿದ್ದಾರೆ. ಸೊ ಇವಾಗ ಇದನ್ನೆಲ್ಲ ಬಿಚ್ಚಿದ್ದೀನಿ. ಇದನ್ನೆಲ್ಲ ಬಿಚ್ಚಿಬಿಟ್ಟು ಸ್ವಲ್ಪ ನಾನೇ ಇದನ್ನೆಲ್ಲ ಕಟಿಂಗ್ ಮಾಡಿಕೊಂಡು ಮಾಡಬೇಕು. ಅಂದರೆ ಸ್ಟಿಚಿಂಗ್ ನಾನು ಮಾಡ್ಕೊತೀನಿ, ಬಟ್ ಇದನ್ನು ಹೇಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇದು ಶೋಲ್ಡರ್ ಹತ್ರನೂ ಕೂಡ ಬಿಚ್ಚಿಬಿಟ್ಟು ನಾನು ಇಲ್ಲಿಗೆ ಜಾಯಿಂಟ್ ಮಾಡ್ಕೊಬೇಕು. ಅಂದರೆ ಕಟ್ ಮಾಡ್ಕೊತೀನಿ ಅಲ್ವಾ, ಈ ಪೀಸಲ್ಲಿ ಏನಾದರೂ ಮಿಕ್ಕಿರೋದನ್ನ ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಇವಾಗ ಬೇರೆ ಏನು ವಿಧಿ ಇಲ್ಲ. ಸೊ ಇದು ಏನು ಬರುತ್ತೆ, ಇದು ಸ್ವಲ್ಪ ಮೇಲಕ್ಕೆ ಬರುತ್ತೆ ನನಗೆ. ಮೇಲಕ್ಕೆ ಬಂದಾಗ ಏನಾಗುತ್ತೆ, ಫುಲ್ ಟೈಟ್ ಆಗುತ್ತೆ. ಸೊ ಟೈಟ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಡೌನ್ ಇರಬೇಕು. ಇವ್ರು ಯಾವ ಥರ ಮೆಜರ್ಮೆಂಟ್ನ ತಗೊಂಡ್ರು ಅಥವಾ ಏನು ಮಾಡಿದ್ರು ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಸೊ ನೋಡೋಣ, ಇದನ್ನೆಲ್ಲನೂ ಕೂಡ ನಾನು ಕರೆಕ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಅಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗೆಲ್ಲ ವರ್ಕ್ ಮಾಡ್ಕೊಂಡಿದ್ದೆ. ಸೊ ಬ್ಯಾಕು ಕೂಡ ಅಷ್ಟೇ, ಎಷ್ಟು ಚೆನ್ನಾಗೆಲ್ಲ ವರ್ಕ್ ಮಾಡಿಕೊಂಡು ಈ ರೀತಿ ಮಾಡಿಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಇವಾಗ ಇದನ್ನೆಲ್ಲ ಶೋಲ್ಡರ್ ಬಿಚ್ಚಿದ್ದೀನಿ. ಬಿಚ್ಚಿಬಿಟ್ಟು ನಾನು ಎಲ್ಲನೂ ಮಾಡ್ಕೊತೀನಿ. ಚೆನ್ನಾಗಿರೋ ಬ್ಲೌಸಸ್ಗಳನ್ನ ಈ ರೀತಿ ಮಾಡಿದ್ರೆ ತುಂಬಾ ಬೇಜಾರಾಗುತ್ತೆ. ಸದ್ಯಕ್ಕೆ ನನಗೊಂದು ಸ್ವಲ್ಪ ಟೈಲರಿಂಗಲ್ಲಿ ಗೊತ್ತಿರೋದ್ರಿಂದ ನಾನೇ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಬೋದು. ಶೋಲ್ಡರ್ದೆಲ್ಲನೂ ಬೇರೆ ಯಾರಾದರೂ ಆಗಿಬಿಟ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇಷ್ಟು ಕಾಸ್ಟ್ಲಿ ಸ್ಯಾರಿಗಳನ್ನೆಲ್ಲ ನಾನು ಯಾರಿಗೋ ಬೇರೆಯವ್ರಿಗೆ ಕೊಟ್ಟಿದ್ದು, ಅವರು ಹುಷಾರಿಲ್ಲ ಅಂತ ಇನ್ಯಾರಿಗೋ ಕೊಟ್ಟಿದ್ದಾರೆ, ಅವ್ರು ಈ ರೀತಿ ಮಾಡಿದ್ದಾರೆ. ಸೊ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಅವ್ರ ಹತ್ರ ಕೊಡೋಕ್ಕೋದ್ರೆ ಅವರು ಸುಮ್ಮನೆ ಇಷ್ಟುದ್ದ ಭಾಷಣ ಮಾಡ್ತಾರೆ, ಅದೆಲ್ಲ ಕೇಳೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಇವಾಗ ಸದ್ಯಕ್ಕೆ ನಾನೇ ಎಲ್ಲನೂ ಟ್ರೈ ಮಾಡ್ತೀನಿ ಅದಾದಷ್ಟು ನೀಟ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಕೆಲಸಗಳು ಕೂಡ ಮುಗೀತು. ಇವತ್ತು ಸ್ವಲ್ಪ ಫ್ರೀಯಾಗಿದ್ದೀನಿ. ಹಾಗೆಯೇ ಬ್ಲೌಸ್ ಇನ್ನೊಂದು ನಾನು ಹ್ಯಾಂಡ್ಲೂಮ್ ಸ್ಯಾರಿ ತೊಗೊಂಡಿದ್ದೆ ಅಲ್ವಾ, ಅದ್ರದ್ದು ಸ್ವಲ್ಪ ವರ್ಕ್ ಮಾಡ್ಕೊಬೇಕು. ಇನ್ನೇನು ಹತ್ತಿರ ಬರ್ತಾ ಇದೆ ಮದುವೆನೂ ಕೂಡ, ಹಾಗಾಗಿ ಅದೊಂದು ಹ್ಯಾಂಡ್ಲೂಮ್ ಸ್ಯಾರಿದು ವರ್ಕಿಗೆ ಎಲ್ಲನೂ ಮಾರ್ಕ್ ಮಾಡಿಕೊಂಡು ಡಿಸೈನ್ ಎಲ್ಲ ಮಾಡಿಕೊಂಡು ಆ ನಂತರ ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಬ್ಲೌಸ್ ತಂದಿದ್ದೆ ಅಲ್ವಾ, ಈ ರೀತಿ ಆಗುತ್ತೆ ಕರೆಕ್ಟಾಗಿ. ಅದು ಒಬ್ಬರು ತುಂಬ ಅನುಭವ ಇರುವಂಥ ಟೈಲರ್ಗಳಿಗೆ ಕೊಡಲಿಲ್ಲ ಅಂತಂದರೆ ಈ ಥರ ಪ್ರಾಬ್ಲಮ್ಸ್ಗಳಾಗುತ್ತೆ. ನಾನು ಮಾಮೂಲಿ ಡೀಪ್ ನೆಕ್ಕಲ್ದು ಏನಾಗುತ್ತೆ, ಎಲ್ಲರೂ ಹೊಲಿತಾರೆ ಆ ಥರ ಬ್ಲೌಸ್ಗಳು, ಎಲ್ಲರೂ ಹೊಲಿತಾರೆ. ಬಟ್ ಈ ಥರ ಬೋಟ್ ನೆಕ್ದೆಲ್ಲ ನಾವು ಅಟ್ಲೀಸ್ಟ್ ಅವ್ರಿಗೆ ಗೊತ್ತಾಗಲಿಲ್ಲ ಅಂದರೆ ನಮ್ಮ ಮೆಷರ್ಮೆಂಟ್ನೂ ಕೂಡ ಅವ್ರು ತಗೊಳ್ಳೋದಿಲ್ಲ. ಸುಮ್ಮನೆ ಹೊಲಿತೀವಿ ಅಂತ ಹೇಳ್ತಾರೆ, ಈ ರೀತಿ ಮಾಡ್ತಾರೆ. ಅದೊಂದು ತುಂಬಾ ಬೇಜಾರಾಯಿತು. ಕಾಸ್ಟ್ಲಿ ಸ್ಯಾರಿಗಳ್ದೆಲ್ಲ ಹಿಂಗೆ ಮಾಡಿಬಿಟ್ರೆ ನಾವು ಅದೇ ಥರ ಪೀಸ್ನ ಹುಡ್ಕೋದು ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಇವತ್ತಿನ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.